ಛೇ, ಈ ಪ್ರಪಂಚದಲ್ಲಿ ಎಲ್ಲಿ ನೋಡಿದರೂ ಸಹ ಜನರು ಕಷ್ಟದಿಂದ ಬದುಕ್ತಿದ್ದಾರೆ. ನಾನು ಏನಾದರೂ ಮಾಡಿ ಎಲ್ಲ ಜನರನ್ನ ಸಂತೋಷವಾಗಿರಿಸಲೇಬೇಕು. ಇದಕ್ಕೆ ಒಂದೇ ಒಂದು ಉಪಾಯ, ನಮ್ಮ ಅನಾದಿ ಕಾಲದಲ್ಲಿ ಋಷಿಮುನಿಗಳು ತಪಸ್ಸನ್ನು ಆಚರಿಸ್ತಿದ್ರು. ಅದೇ ರೀತಿ ನಾನು ಸಹ ಒಂದು ಘೋರ ತಪಸ್ಸನ್ನು ಆಚರಿಸಿ ಈ ಪ್ರಪಂಚದಲ್ಲಿರುವಂತಹ ಎಲ್ಲ ಜನರನ್ನ ಸಂತೋಷವಾಗಿರಿಸಲು ನನ್ನ ಕೈಯಿಂದ ಆದಷ್ಟು ಮಟ್ಟಿಗೆ ನಾನು ಪ್ರಯತ್ನ ಪಡುತ್ತೇನೆ. ಈಗ ನಾನು ತಪಸ್ಸಿಗೆ ಕುಳಿತಿರುವೆ. ಯಾವುದೇ ರೀತಿಯಾದಂತಹ ಏನೇ ಅಡಚಣೆಗಳು ಉಂಟಾದರೂ ಸಹ ಈ ತಪಸ್ಸನ್ನ ನಾನು ಯಶಸ್ವಿಯಾಗಿ ಪೂರ್ಣಗೊಳಿಸಲೇಬೇಕು. ಅದಕ್ಕೋಸ್ಕರನೇ ಅಗ್ನಿದೇವನಿಗೆ ನಾನು ತಪಸ್ಸನ್ನ ಮಾಡುತ್ತಿದ್ದೇನೆ. ಓಂ ಅಗ್ನಿದೇವಾಯ ನಮಃ, ಓಂ ಅಗ್ನಿದೇವಾಯ ನಮಃ, ಓಂ ಅಗ್ನಿದೇವಾಯ ನಮಃ, ಓಂ ಅಗ್ನಿದೇವಾಯ.
ಋಷಿ ಮುನಿಗಳು ತಪಸ್ಸನ್ನು ಮಾಡುತ್ತಿದ್ದಾರೆ. ಈ ಋಷಿ ಮುನಿಗಳು ತಪಸ್ಸನ್ನು ಮಾಡುತ್ತಿದ್ದಾರೆ. ಸುಖ, ನೆಮ್ಮದಿ, ಶಾಂತಿ ಈ ಲೋಕದಲ್ಲಿ, ಪ್ರಪಂಚದಲ್ಲಿ ಇರಬಾರದು. ಇರಬಾರದು ಅಂದರೆ ಇರಬಾರದು. ಸುಖ ಕಷ್ಟ ಕಷ್ಟಗಳೇ ಬರಬೇಕು. ಹಿಂಗಿದ್ರೆ ಸುಖ ಶಾಂತಿ ಇದ್ರೆ ನನಗೆ ನಿದ್ದೆ ಬರಲ್ಲ. ಎಲ್ಲರೂ ಕಷ್ಟದಲ್ಲಿರಬೇಕು, ನನಗೆ ಆವಾಗ ಸಂತೋಷವಾಗುತ್ತದೆ. ತಪಸ್ಸನ್ನು ಭಗ್ನಗೊಳಿಸಬೇಕು. ಈ ಋಷಿಮುನಿಗಳ ತಪಸ್ಸನ್ನು ಭಗ್ನಗೊಳಿಸಬೇಕು. ನಾನು ಇವಾಗ ಭಗ್ನಗೊಳಿಸುತ್ತೇನೆ. ಹ್ಮ್ ಎದ್ದೇಳು, ಸಾಕ್ತೀನಿ, ಕತ್ತಿ ಸಾಕ್ತೀನಿ. ಎದ್ದೇಳು, ಮುಗಿಸು ನಿನ್ನ ತಪಸ್ಸನ್ನು. ಹ್ಮ್ ಹ್ಮ್ ಕೋಪ ತರಿಸಬೇಡ. ಹ್ಮ್ ಎದ್ದೇಳು. ಎಷ್ಟು ಹೇಳಿದ್ರು ಎದ್ದೇಳ್ತಾನೆ ಇಲ್ಲ. ಏನ್ ಮಾಡೋದು? ನಿನ್ಗೆ ಕೋಪ ತರಿಸ್ತಾ ಇದ್ದೀನಿ. ನಾನಿನ್ನು ಹೊರ್ಟೋಗ್ತೀನಿ.
ಭಕ್ತ, ಎದ್ದೇಳು ಎದ್ದೇಳು, ನಿನ್ನ ತಪಸ್ಸಿಗೆ ನಾನು ಮೆಚ್ಚುವೆ. ನಿನಗೆ ಏನು ಬೇಕೋ ಹೇಳು.
ತಾಯಿ, ಇಷ್ಟು ವರ್ಷಗಳ ಪ್ರತ್ಯಕ್ಷ ಆದ ಈ ಪ್ರಪಂಚದಲ್ಲಿರುವಂತಹ ಎಲ್ಲ ಜನರು ಸುಖ ಶಾಂತಿ ನೆಮ್ಮದಿಯಿಂದ ಇರುವ ಹಾಗೆ ವರ ಕೊಡು ತಾಯಿ.
ಅದು ಆಗಲ್ಲ ಭಕ್ತ.
ಬೇಡ ಅಂತಂದ್ರೆ ಇನ್ಯಾವುದೂ ಬೇಡ, ನನಗೆ ಅದೇ ವರ ಬೇಕು ತಾಯಿ.
ಅದಾಗಲ್ಲ ಭಕ್ತ.
ಆಗೋ ತನಕ ನಾನು ತಪಸ್ಸು ಮಾಡ್ತಾನೆ ಇರ್ತೀನಿ ತಾಯಿ.
ತಥಾಸ್ತು.
ಹಾಯ್ ಫ್ರೆಂಡ್ಸ್,
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಇಷ್ಟವಾದರೆ
ನಮ್ಮ ಚಾನೆಲ್ ಅನ್ನು
ಸಬ್ಸ್ಕ್ರೈಬ್ ಮಾಡಿ
ಧನ್ಯವಾದಗಳು. ಸಿಗೋಣ ಮುಂದಿನ ಬಾಯ್ ಬಾಯ್.
ವಿಡಿಯೋದಲ್ಲಿ.
ಬಾಯ್.
ಟಾಟಾ.
ಹ್ಮ್.